Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಸೋಮವಾರದ ಲಾಕ್ ಆಗಿರುತ್ತೆ. ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ನನ್ನ ಮಗನ ಹಾಸ್ಟ್ಲಿಗೆ ಸೇರಿಸ್ಬೇಕು ಅಂದ್ಬಿಟ್ಟು ರೆಡಿಯಾಗಿ ಬಂದ್ವಿ. ನೋಡಿದ್ರೆ ಅಲ್ಲಿ ಕತ್ಲಲ್ಲಿ ಚಪ್ಪಲಿ ಹುಡುಕ್ತಾ ಇದ್ದ. ಚಪ್ಪಲಿ ತೊಗೊಂಡು ಹಾಕ್ಕೊಂಡು ಮತ್ತು ಆಟೋದಲ್ಲಿ ಹೊರಟ್ವಿ. ಆಟೋದಲ್ಲಿ ನಾವು ಯಾವಾಗಲೂ ಸಾಟ್ಲೈಟ್ಗೆ ಹೋಗ್ತಾ ಇದ್ದಿದ್ದು. ಈ ಸಲ ಬಂದುಬಿಟ್ಟು ಲಗೇಜ್ ಇತ್ತಲ್ಲ, ಅದಕ್ಕೆ ಟ್ರೈನ್ಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಯಾಕೆಂದರೆ ಬಸ್ಸಲ್ಲಿ ಹೋದರೆ ಜನ ರಶ್ ಇರುತ್ತೆ ಮತ್ತು ಲಗೇಜ್ ಇಟ್ಕೊಳ್ಳೋಕೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟಿದೆ. ಟ್ರೈನಲ್ಲಾದರೆ ಫ್ರೀಯಾಗಿರುತ್ತೆ, ಆಮೇಲೆ ಫ್ರೀಯಾಗಿ ಹೋಗ್ಬೋದು ಆರಾಮಾಗಿ ಮಲ್ಕೊಂಡು ಅಂದ್ಬಿಟ್ಟು ಟ್ರೈನ್ಗೆ ಹೊರಟ್ವಿ. ಅದು ಬಂದ್ಬಿಟ್ಟು ನಮಗೆ ಹತ್ರವಾಗಿರೋದು ಓಕಳಿಪುರಂ ಹತ್ರ ರೈಲ್ವೆ ಸ್ಟೇಷನ್ನು. ಅಲ್ಲಿಗೆ ನಮ್ಮ ಮನೆಯವರು ಆಟೋದಲ್ಲೇ ಬಿಟ್ಟುಕೊಟ್ರು, ಅಲ್ಲಿಗೆ ಕರ್ಕೊಂಡು ಬಂದರು. ಆಮೇಲೆ ಅಲ್ಲಿ ಬಂದ್ವಿ. ಅಂದರೆ ನಾವು 3 ಗಂಟೆಗೆ ಎದ್ದು ರೆಡಿಯಾಗಿ ಬಂದಿದ್ದು. ಜನ ಏನೇ ಒಬ್ಬರು ಇರಲಿಲ್ಲ. ಟಿಕೆಟ್ ತೊಗೊಂಡಿದ್ದೆ, ಕೇಳಿದ್ದಕ್ಕೆ 4 ಗಂಟೆಗೆ ಟ್ರೈನ್ ಇದೆ ಅಂದರು ಮೈಸೂರಿಗೆ. ತೊಗೊಂಡು ಹೋದ್ವಿ. ಟ್ರೈನ್ ಆಲ್ರೆಡಿ ಬಂದು ನಿಂತಿತ್ತು. ಆಮೇಲೆ ಅಲ್ಲಿ ಹತ್ತೋಣ ಬಾರೋ ಅಂದರೆ ನನ್ನ ಮಗ ಹೋದ ಸಲ ಇಳಿಸ್ಬಿಟ್ಟಿದ್ರು. ಅಂದರೆ ಮಾಮೂಲಿ ಸ್ಲೀಪರ್ ಕೋಚು ರಿಸರ್ವೇಷನ್ ಇರುತ್ತಲ್ಲ, ಅದಕ್ಕೆ ಹತ್ಬಿಟ್ಟಿದ್ವಾ. ಅವ್ರು ಬಂದುಬಿಟ್ಟು ಮುಂದೆ ಹೋಗಿ ಹಿಂದೆ ಹೋಗಿ ಅಂತ ಕಳಿಸ್ಬಿಟ್ಟು ನಮಗೆ ಸೀಟೇ ಸಿಗ್ದೇ ನಿಂತ್ಕೊಂಡು ಬಂದಿದ್ವಿ. ಅದಕ್ಕೆ ಇವನು ಇಲ್ಲೆಲ್ಲ ಬೇಡ, ಇಳಿಸ್ಬಿಡ್ತಾರೆ ಮತ್ತೆ ಬೇಡ ಅಂದ್ಬಿಟ್ಟು ಮುಂದಕ್ಕೆ ಕರ್ಕೊಂಡು ಹೋದ. ಫುಲ್ಲು ಮುಂದೆ ಹೋಗಿ ಜನರಲ್ ಕೋಚ್ಗೆ ಹತ್ಕೊಂಡ್ವಿ. ಅಲ್ಲಿ ಫ್ರೀಯಾಗಿತ್ತು. ಹತ್ಕೊಂಡು ಆರಾಮಾಗಿ ಕುತ್ಕೊಂಡ್ವಿ. ಕುತ್ಕೊಂಡು ಒಂದು 5 ನಿಮಿಷಕ್ಕೇ ಟ್ರೈನ್ ಹೊರಡ್ತು. ನೋಡಿದ್ರೆ ಕತ್ಲು ಕತ್ಲು, 4 ಗಂಟೆ ಅಲ್ವಾ. ಆಮೇಲೆ ಕತ್ಲು ಕತ್ಲಲ್ಲಿ ಇನ್ನೇನು ನೋಡೋದು ಅಂದ್ಬಿಟ್ಟು ನಾನೇನು ಮಾಡಿದೆ, ಅವನು ಮೇಲೆ ಮಲ್ಕೊಂಡ ನನ್ನ ಮಗ, ನಾನು ಕೆಳಗಡೆ ಹಾಗೇ ಮಲ್ಕೊಂಡೆ. ನೋಡಿದ್ರೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಬಂದು ಏಳಿಸ್ತಾ ಇದ್ದಾನೆ. ಅಂದರೆ ಬೆಳಕಾಗ್ಬಿಟ್ಟಿದೆ. ಟ್ರೈನು ಮಲ್ಕೊಂಡಿದ್ದು ಅಷ್ಟೇ ಗೊತ್ತು, ನೋಡಿದ್ರೆ ಬೆಳಕಾಗೇ ಬಿಟ್ಟಿದೆ. ಆಮೇಲೆ ಏನು ಮಾಡಿದೆ, ಎದ್ದು ಬೆಳಕಾಗ್ಬಿಟ್ಟಿದ್ಯಾ ಅಂದ್ಬಿಟ್ಟು ಆವಾಗ ಅವ್ನು ಬಂದು ಎಬ್ಸಿದ ಮೇಲೆ ಎಚ್ಚರ ಆಯಿತು ನನಗೆ. ಆಮೇಲೆ ಎದ್ದು ನೋಡಿದ್ರೆ ಮೈಸೂರು ಬಂದುಬಿಟ್ಟಿದೆ. ಆಮೇಲೆ ಎದ್ದು ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಕಿಟಕಿ ಹತ್ರ ಬಂದು ನಿಂತ್ಕೊಂಡ್ವಿ. ಅಷ್ಟೊತ್ತಿಗೆಲ್ಲ ಸುಮಾರು ಜನ ಬಂದು ಬಂದು ಅದೇ ಮಾಮೂಲಿ ಇರುತ್ತಲ್ಲ, ಈ ಕಡೆ ಬರುತ್ತೋ ಬಾಗಿಲು ಆ ಕಡೆ ಬರುತ್ತೋ ಇಳಿಯೋಕ್ಕೆ ಅಂದ್ಬಿಟ್ಟು ಆ ಕಡೆ ಈ ಕಡೆ ನಿಂತ್ಕೊಂಡಿದ್ರು ಜನ. ನಾವು ಹಂಗೆ ಆ ಕಡೆ ಈ ಕಡೆ ಕಿಟಕಿಲಿ ನೋಡಿಕೊಂಡು ನಿಂತ್ಕೊಂಡಿದ್ವಿ. ಆಮೇಲೆ ಈ ರೀತಿ ಬಂದ್ವಿ. ಆಮೇಲೆ ಅಲ್ಲಿಂದ ಇಳಿದ್ಬಿಟ್ಟು ಆಟೋದಲ್ಲಿ ಹೋಗೋಣ ಅಂತ ಪ್ಲಾನ್ ಆಯಿತು. ಲಗೇಜ್ ಇತ್ತಲ್ಲ, ಬಸ್ಸಲ್ಲಿ ಹೋಗ್ಬೋದು ಹತ್ರನೇ, ಆದರೆ ಲಗೇಜೆಲ್ಲ ಹೊತ್ಕೊಂಡು ಹೋಗೋಕ್ಕೆ ಬೇಡ, ಆಟೋದಲ್ಲೇ ಹೋಗ್ಬಿಡೋಣ, ಮತ್ತು ಅಲ್ಲಿಂದ ಇಳಿದು ಎತ್ಕೊಂಡು ಲಗೇಜ್ ಹೊತ್ಕೊಂಡು ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಆಟೋದಲ್ಲೇ ಹೋಗ್ಬಿಡೋಣ ಅಂತ ಹೇಳಿದೆ ನನ್ನ ಮಗನಿಗೆ. ಅವನು ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ಬಂದ್ವಿ. ಈಚೆ ಕಡೆ ಕೇಳಿದ್ರು, ಒಂದು 50 ರುಪೀಸ್ ಹೇಳಿದ್ರು ಅಲ್ಲಿಗೆ. ಬಸ್ಸಲ್ಲಿ ಹೋದರೆ ಒಂದು 20 ರುಪೀಸ್ಗೆಲ್ಲ ಹೋಗ್ಬೋದು. ನನಗಂತೂ ಫ್ರೀ, ಅವನಿಗೆ ಒಂದು 20 ರೂಪಾಯಿ ತೊಗೋತಿದ್ರು ಬಸ್ಸಲ್ಲಾಗಿದ್ದರೆ. ಏನು ಮಾಡೋಕ್ಕಾಗತ್ತೆ, ಲಗೇಜ್ ಇತ್ತಲ್ಲ. ಆಮೇಲೆ ಆಟೋದಲ್ಲೇ ಆಗಲಿ ಬಿಡು ಪರವಾಗಿಲ್ಲ ಅಂದ್ಬಿಟ್ಟು ನೋಡಿ 6:30ಗೆಲ್ಲ ಬಂದ್ವಿ ನಾವು ಮೈಸೂರಿಗೆ.
ಆಮೇಲೆ ಬಸ್ ಹತ್ಕೊಂಡು ಅಥವಾ ಆಟೋ ಹತ್ಕೊಂಡು ಅಲ್ಲಿಗೆ ಬಂದ್ವಿ. ಇದು ಬಂದ್ಬಿಟ್ಟು ಕಾಲೇಜ್ ಬಂದ್ಬಿಟ್ಟು ವಿಕಲಚೇತನ ಕಾಲೇಜ್ ಅಂತ, ಪಾಲಿಟೆಕ್ನಿಕ್ ಅಂದ್ಬಿಟ್ಟು. ನಿಮ್ಗೆ ಯಾರಿಗಾದ್ರೂ ವಿಕಲಚೇತನ ಮಕ್ಕಳಿದ್ರೆ ಇದು ತುಂಬಾ ಯೂಸ್ಫುಲ್ ಆಗಿರೋ ಕಾಲೇಜ್ ಇದು. ಇಲ್ಲಿಗೆ ನೀವು ಸೇರಿಸ್ಬೋದು. ಆದರೆ ಇವಾಗ ಅಡ್ಮಿಷನ್ ಫುಲ್ ಆಗೋಗಿರುತ್ತೆ. ಇದೇನಿದ್ರು 10th exam ಮುಗಿತಿದ್ದಂಗೆ ನಿಮಗೆ ಅಪ್ಲಿಕೇಶನ್ ಬಿಡ್ತಾರೆ. ನೆಕ್ಸ್ಟ್ ಯಾರಾದರೂ ಸೇರಿಸ್ಬೇಕು ಅಂತ ಇರೋರಿದ್ದರೆ 10th exam ಆಗ್ತಿದ್ದಂಗೆ ತಿಳ್ಕೊಬೋದು. ಫೋನಲ್ಲೆಲ್ಲ ಬರುತ್ತೆ ಅದು. ಜೆ ಎಸ್ ಎಸ್ ಪಾಲಿಟೆಕ್ನಿಕ್ ವಿಕಲಚೇತನ ಕಾಲೇಜ್ ಅಂತ. ಅಲ್ಲಿಗೆ ಬೇಕಂದರೆ ನೀವು ಸೇರಿಸ್ಬೋದು. ಆಮೇಲೆ ಅಲ್ಲಿ ಬರಬೇಕಾದ್ರೆ ನನಗೆ ಇಲ್ಲಿ ಒಂದು ಕಲಾಮಂದಿರ ಹತ್ರ ಆಟೋ ಮೂವ್ ಆಗ್ತು. ಆವಾಗ ನನ್ನ ಮಗ ಇಲ್ಲಿ ಒಂದು ಸಲ ಡ್ಯಾನ್ಸು ಸೇರಿಕೊಂಡಿದ್ದ. ಇಲ್ಲಿ ಮಾಡಿದ್ರು ಪ್ರೋಗ್ರಾಮು. ನಾನು ಅವ್ನಿಗೆ ಹೇಳ್ದೆ, ಇಲ್ಲಿ ಕಲಾಮಂದಿರ ನೆನಪಿದ್ಯಾ ನೀನು ಡ್ಯಾನ್ಸ್ ಮಾಡಿದ್ದಿದ್ದು ಅಂತ. ಅವ್ನು ನೆನಪಿಲ್ಲ ಅಂತ ಹೇಳ್ದ. ಅಲ್ಲಿ ನೋಡ್ಕೊಂಡು ಹಂಗೇನೆ ಅಲ್ಲಿಂದ ಕುಕ್ಕರಳ್ಳಿ ಕೆರೆ ಸಿಗುತ್ತೆ. ಅಲ್ಲಿಂದ ಹಾಗೇನೆ ಮುಂದೆ ಹೋಗಬೇಕು. ಅದು ನಾವು ಹೇಳಿದ ಕಾಲೇಜಿಗೆ. ಅದು ಪ್ರೀಮಿಯರ್ ಸ್ಟುಡಿಯೋ ಅಂತ ಸಿಗುತ್ತೆ. ಅಲ್ಲಿಂದ ಇಳಿದು ಬಿಟ್ಟು ಬಸ್ಸಲ್ಲಾದರೆ ಒಳಗಡೆ ಹೋಗಬೇಕು. ಜೆ ಎಸ್ ಎಸ್ ಪಾಲಿಟೆಕ್ನಿಕ್ college ಮತ್ತು ನಾರ್ಮಲ್ ಕಾಲೇಜ್ಗಳು ಇದ್ದಾವೆ ಅಲ್ಲಿ. ಆಮೇಲೆ ಮಾತ್ರ ಕಾಲೇಜ್ ಅಂತೂ ಸೂಪರಾಗಿದೆ. ಅದು ನಮ್ಮ ಇಂಡ್ಯಾದಲ್ಲೇ ಇದೆ, ಇದೊಂದೇ ಕಾಲೇಜ್ ಅಂತ ವಿಕಲಚೇತನ ಕಾಲೇಜ್ ಇರೋದು, ಇನ್ನೆಲ್ಲೂ ಇಲ್ವಂತೆ ಇದು. ಹಾಗಾಗಿ ತುಂಬ ಚೆನ್ನಾಗಿದೆ ಕಾಲೇಜು. ಹಾಸ್ಟೆಲೆಲ್ಲ ಒಂದೇ ಕಡೆ ಇದೆ, ತೊಂದರೆ ಏನಿಲ್ಲ, ಮಕ್ಕಳನ್ನ ಆರಾಮಾಗಿ ಬಿಡ್ಬೋದು. ಒಂದೇನೆಂದರೆ ಊಟ ಫೆಸಿಲಿಟಿ ಒಂದು ಚೆನ್ನಾಗಿಲ್ಲ, ಒಂದು ಸ್ವಲ್ಪ ಊಟ ನೀಟಾಗಿ ಮಾಡಲ್ಲ ಅನ್ನೋದು ಬಿಟ್ಟರೆ ಕಾಲೇಜು ಸೂಪರಾಗಿದೆ. ಎಲ್ಲ ಥರದ ಮಕ್ಕಳು ಇದ್ದಾರೆ. ವಿಕಲಚೇತನ ಅಂದರೆ ಕೇಳಬೇಕಾಗಿಲ್ಲ, ಎಲ್ಲ ಥರದವರು, ಕಿವಿ ಕೇಳಿಸಿದವರು, ಕಣ್ಣು ಕಾಣಿಸಿದವರು, ಕೈ ಕಾಲು ಇದಾಗಿರೋರು, ಎಲ್ಲ ಥರದವರು ಇದ್ದಾರೆ ಇಲ್ಲಿ. ನಿಮಗೂ ಯಾರಾದರೂ ಈ ಥರ ವಿಕಲಚೇತನ ಮಕ್ಕಳಿದ್ದರೆ ನೀವು ಇಲ್ಲಿ ಅಡ್ಮಿಷನ್ ಮಾಡಿಸ್ಬೋದು. ಸುಮಾರಿದೆ ಸಬ್ಜೆಕ್ಟ್ಗಳು. ನಮ್ಮ ಮಗಂದು ಬಂದ್ಬಿಟ್ಟು ADFT apparel designs ಅಂತ, ಎಲೆಕ್ಟ್ರಾನಿಕ್ ಇದೆ, ಕಂಪ್ಯೂಟರ್ ಸೈನ್ಸ್ ಇದೆ, ಜ್ಯುವೆಲರಿ ಡಿಸೈನ್ಸ್ ಇದೆ, ಆರ್ಕಿಟೆಕ್ಚ್ ಇದೆ, ಈ ಥರ ತುಂಬ ಇದೆ. ಬಂದು ನಾವಿಲ್ಲಿ ಫೀಸ್ ಕಟ್ಟೋದಕ್ಕೆ ಫಸ್ಟು ಇಲ್ಲಿ ಸೆಕ್ಯೂರಿಟಿ ಹತ್ರ ಬಂದು ಸೈನ್ ಮಾಡಿ, ಅವನು ಇವಾಗ ರಜೆ ಇತ್ತಲ್ಲ, ಸೈನ್ ಮಾಡಿ ಎಂಟ್ರಿ ಮಾಡಬೇಕು ಬಂದಿರೋದಕ್ಕೆ. ಅದೊಂದು ಸೈನ್ ಮಾಡಿ ಅವನ ಹೆಸ್ರು ಬರೆದು ಡೇಟ್ ಹಾಕಬೇಕು. ಆಮೇಲೆ ರೂಮ್ಗೆ ಹೋದ್ವಿ. ರೂಮ್ಗೆ ಹೋಗ್ಬಿಟ್ಟೆಲ್ಲ ಅವನು ಲಗೇಜೆಲ್ಲ ಜೋಡಿಸ್ಬಿಟ್ಟು, ಆಲ್ರೆಡಿ ಇವಾಗೆಲ್ಲ ಒಬ್ಬೊಬ್ರು ಬಂದು 2-3 ದಿನ ಆಗಿತ್ತು. ಆಮೇಲೆಲ್ಲ ಇಟ್ಬಿಟ್ಟು ಆಮೇಲೆ ಊಟಕ್ಕೆ ತಿಂಡಿ ತಿನ್ನಬೇಕು ಅಂದ. ತಿಂಡಿಗೆ ಹೋಗೋಣ ಅಂತ ಹೋದರೆ 8 ಗಂಟೆ ಆಗಿತ್ತಲ್ಲ, ಇನ್ನೂ ತಿಂಡಿಯಲ್ಲಿ ಆಮೇಲೆ ರಜೆ ಇತ್ತಲ್ಲ, ಅಲ್ಲಿ ಒಂದೇ ಕ್ಯಾಂಟೀನ್ ಇರೋದು ಒಳಗಡೆ. ಮಾಮೂಲಿ ಹಾಸ್ಟೆಲ್ ಅಲ್ದೇ ಹೊರಗಡೆ ಕ್ಯಾಂಟೀನ್ ಒಂದೇ ಇರೋದು. ಅಲ್ಲೇನು ತಿಂಡಿ ರೆಡಿನೇ ಆಗಿರಲಿಲ್ಲ. ಮತ್ತು ಅಲ್ಲೆಲ್ಲ ಓಡಾಡ್ಕೊಂಡು ವಾಪಸ್ ಬಂದ್ವಿ. ಆಮೇಲೆ ಫೀಸ್ ಕಟ್ಟಬೇಕಲ್ಲ, ಫೀಸ್ ಕಟ್ಟೋದು ಕೇಳೋಣ ಅಂದ್ಬಿಟ್ಟು ಬಂದರೆ ಅವರು 9 ಗಂಟೆ ಮೇಲೆ ಅಂತ ಹೇಳಿದ್ರು. ಮತ್ತು ಇನ್ನೇನು ಮಾಡೋದು, ವೆಯ್ಟ್ ಮಾಡಲೇಬೇಕಲ್ಲ ಅಂದ್ಬಿಟ್ಟು ಅಲ್ಲಿ ನಿಂತಿದ್ದು ಇಲ್ಲಿ ನಿಂತಿದ್ದು ಅಲ್ಲೇ ಪಾರ್ಕಲ್ಲೆಲ್ಲ ಓಡಾಡಿಕೊಂಡು ನಿಂತಿದ್ವಿ. ಆಮೇಲೆ ಊಟದ್ದು ಫೀಸ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ವಿ. ಬಾಗಿಲು ತೆಗೆದ ತಕ್ಷಣವೇ ಅಲ್ಲಿ ಅವರು ಫಸ್ಟ್ ಫೀಸ್ ಕಟ್ಬಿಟ್ಟು ಆಮೇಲೆ ಬನ್ನಿ ಅಂತ ಹೇಳಿದ್ರು. ಮತ್ತು ಅಲ್ಲಿ ಊಟದ್ದು ಆಮೇಲೆ ತಗೋತೀವಿ, ಫಸ್ಟು ನೀವು ಇದ್ರದ್ದು ಕಟ್ಟಬೇಕು ಅಂತ ಹೇಳಿದ್ರು. ಇದು ಊಟ ತಿಂಡಿದು ಕ್ಯಾಂಟೀನ್, ಒಂದೇ ಒಂದು ಕ್ಯಾಂಟೀನ್ ಇದೆ ಇಲ್ಲಿ. ಅದು ರಜೆ ಇತ್ತಲ್ಲ, ಹಂಗಾಗಿ ಕ್ಲೋಸ್ ಮಾಡಿದರು ಅನ್ಕೋತೀನಿ. ಇವಾಗ ಓಪನ್ ಮಾಡಿರೋದ್ರಿಂದ ಅವರು ಜನ ಇಲ್ಲ ಅಂದ್ಬಿಟ್ಟು ಲೇಟಾಗಿ ಮಾಡ್ತಿದ್ದಾರೆ. ನಾವು ಹೋದಾಗ ಏನೂ ರೆಡಿ ಆಗಿರಲಿಲ್ಲ. ಮತ್ತು ಅಲ್ಲೆಲ್ಲ ಓಡಾಡಿಕೊಂಡು ಹೇಳಿದ್ನಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ಓಡಾಡ್ಕೊಂಡು ಬಂದ್ವಿ. ಆಮೇಲೆ ಹತ್ರದಲ್ಲಿ ಎಲ್ಲೂ ಕ್ಯಾಂಟೀನ್ ಇಲ್ಲ, ಇದೊಂದೇ ಕ್ಯಾಂಟೀನ್ ಹೊರ್ಗಡೆದು ಅಂತ ಇರೋದು ಇದೊಂದೇ. ಹಾಸ್ಟೆಲ್ದು ಕ್ಯಾಂಟೀನ್ ಬಿಟ್ಟರೆ ಮಾಮೂಲಿ ಇದ್ರದ್ದು ಸಪ್ರೇಟಾಗಿ ಪೇ ಮಾಡಿ ತೊಗೊಳ್ಳೋವಂಥದ್ದು ಇದೊಂದೇ ಕ್ಯಾಂಟೀನ್, ಯಾವುದೂ ಇಲ್ಲ ಅಲ್ಲಿ. ಹೊರ್ಗಡೆ ಹೋಗ್ಬೇಕು ಸ್ವಲ್ಪ ದೂರ. ಹಂಗಾಗಿ ಆಯಿತು ಅಂದ್ಬಿಟ್ಟು ಆಮೇಲೆ ಹೋಗಿ ಫೀಸ್ಗೆ ಬಿಲ್ ಹಾಕ್ಸಿದ್ವಿ. ಬಿಲ್ ಹಾಕ್ಕೊಟ್ರು. ಅದು ಬೇರೆ ಕಡೆ ಕಟ್ಟಬೇಕು ಬ್ಯಾಂಕ್ಗೆ. ಬಿಲ್ ಹಾಕ್ಸ್ಕೊಂಡು ಹೋದ್ವಿ. ಹೋಗ್ಬಿಟ್ಟಲ್ಲಿ ಕಟ್ಟಿದ್ವಿ. ಒಂದು ಊಟದ್ದಕ್ಕೆ ದುಡ್ಡು ಅಮೌಂಟ್ ಸಾಕಾಗಿಲ್ಲ. ಮಾಮೂಲಿ ಫೀಸ್ಗೆ 30,000 ಆಗೋಯ್ತು. ಅದು ಕಟ್ಟಿಬಿಟ್ಟು ರಸೀತಿ ತೊಗೊಂಬಂದು ಬಂದ್ವಿ. ಮತ್ತು ಅವರು ಲೀಸ್ಟ್ ಕೊಟ್ಟಿದ್ದರು, ಏನೇನು ಬಟ್ಟೆಗಳು ಬೇಕು ಏನೇನು ಬೇಕು ಅಂತ. ಸಿಟಿಗೆ ಕರ್ಕೊಬಂದೆ ನಮ್ಮ ಹುಡುಗನ್ನ. ಅವ್ನು ಕೊಡಿಸ್ಬಿಟ್ಟು ಮತ್ತೆ ಅಲ್ಲಿ ಊಟ ಮಾಡಿಕೊಂಡು ಮತ್ತೆ ಅದಕ್ಕೆ ಕ್ಯಾನ್ವಾಸು, ಜಿಪ್ಪು, ಏನೇನೋ ಶರ್ಟ್ ಪೀಸು, ಪ್ಯಾಂಟ್ ಪೀಸು, ಸ್ಟಿಚಿಂಗಿಗೆ, ಆಮೇಲೆ ಹ್ಯಾಂಡ್ ವರ್ಕ್ಗೆ ಏನೇನೋ ಬಟ್ಟೆಗಳೆಲ್ಲ ಬರೆದು ಕೊಟ್ಟಿದ್ದರು. ಅದೆಲ್ಲ ಕೊಡಿಸ್ಕೊಂಡು ಕೈಲಿ ಕವರ್ ಇಟ್ಕೊಂಡಿದ್ದಾನೆ ನೋಡಿ, ಹೋಗ್ತಾ ಇದ್ದಾನೆ. ಆಮೇಲೆ ಮಾರ್ಕೆಟ್ ಕಡೆ ಬಂದ್ವಿ. ಮನ್ನರ್ಸ್ ಮಾರ್ಕೆಟಲ್ಲಿ ಜಿಪ್ಪು, ಕ್ಯಾನ್ವಾಸ್ ಎಲ್ಲ ತೊಗೊಳ್ಳೋದು. ಇನ್ನು ಮಿಕ್ಕಿದ್ದೆಲ್ಲ ಬೇರೆ ಕಡೆ ಕೊಡಿಸ್ದೆ ಬಟ್ಟೆಗಳೆಲ್ಲ ಮಾಮೂಲಿ. ಅದೆಲ್ಲ ತೊಗೊಂಡು ಅಲ್ಲಿ ಕೊಡಿಸ್ಬಿಡೋಣ ಅಂದ್ಬಿಟ್ಟು, ಇನ್ನು ಮತ್ತೆ ಓಡಾಡೋಕ್ಕೆ ಗೊತ್ತಾಗಲ್ಲ ಅವ್ನಿಗೆ ಅಂದ್ಬಿಟ್ಟು ಅಲ್ಲೋಗಿ ಕ್ಯಾನ್ವಾಸು, ಜಿಪ್ಪು, ಒಂದು ಕೀ ಏನೋ ತೊಗೊಂಡು, ಲಾಕು ಎಲ್ಲ ತೊಗೊಂಡು ಆಮೇಲೆ ಮತ್ತೆ ಮುಗಿಸ್ಕೊಂಡು ಅವನ್ನ ಬಸ್ ಹತ್ತಿಸ್ಬಿಟ್ಟು ಅವ್ನಿಗೆ ಏನೇನು ಹಣ್ಣು ಅದು ಇದು ಏನೇನು ಬೇಕು ಅಂತೆಲ್ಲ ಕೊಡಿಸ್ದೆ, ತಗೊಳ್ಳೋ ಅಂತ. ಆಮೇಲೆ ಹಣ್ಣು ಅದು ಇದು ಏನೇನೋ ದ್ರಾಕ್ಷಿ, ಗೋಡಂಬಿ ಎಲ್ಲ ಕೊಡಿಸ್ಬಿಟ್ಟು ಆಮೇಲೆ ನಾನು ಮೈಸೂರು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಕೊಂಡು ಬಂದೆ. ಅವನು ಹಾಗೆ ಬಸ್ ಹತ್ತಿಸ್ಬಿಟ್ಟು ಅವನು ಹಾಸ್ಟೆಲ್ಗೆ ಹೋದ. ನಾನು ಹೀಗೆ ಊರಿಗೆ ಬಂದೆ. ಈ ರೀತಿ ಮಂಗಳವಾರದಲ್ಲ ಸೋಮವಾರದ ಲಾಗಾಯಿತು ಫ್ರೆಂಡ್ಸ್. ಸಾರಿ, ಸೋಮವಾರದ ಲಾಗಾಯಿತು. Thank you for watching friends.